ಅಕ್ಟೋಬರ್ ತಿಂಗಳಲ್ಲಿ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘಕ್ಕೆ ನೂರು ವರ್ಷ ಪೂರೈಸುವ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ಇಡೀ ಸಮಾಜ ಮತ್ತು ಜನತೆ, ಕರ್ನಾಟಕ ಜನತೆಯ ದೃಷ್ಟಿ ಬೇರೆ ಕಡೆ ಸೆಳಿಬೇಕು ಅಂತ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗೆ ಒಂದು ಪತ್ರ ಬರೀತಾರೆ. ಏನು ಅಂತ ಅಂತಂದರೆ, ರಾಜ್ಯದಲ್ಲಿರುವಂಥ ಸರ್ಕಾರಿ ಕಟ್ಟಡ, ಶಾಲೆಗಳು ಮತ್ತು ಸರ್ಕಾರಿ ಜಾಗದಲ್ಲಿ ಆರ್ ಎಸ್ ಎಸ್ಸಿನ ಚಟುವಟಿಕೆ ಮೇಲೆ ನಿರ್ಬಂಧನೆ ಹೇರಬೇಕು, ಇವರು ಸಮಾಜದಲ್ಲಿ ಭಯದ ವಾತಾವರಣ ಉಂಟು ಮಾಡ್ತಿದ್ದಾರೆ, ಯುವ ಪೀಳಿಗೆಯಲ್ಲಿ ಕೋಮು ಬೀಜವನ್ನು ಬಿತ್ತನೆ ಮಾಡ್ತಿದ್ದಾರೆ ಅಂತ ಒಂದು ಪತ್ರ ಬರೆದು ಮರುದಿನ ಅವ್ರು ಅದನ್ನು ಟ್ವೀಟ್ ಸಹ ಹಾಕೋತಾರೆ, ಅವ್ರ ಅಫಿಷಿಯಲ್ ಟ್ವೀಟ್ ಪೇಜಲ್ಲಿ ಹಾಕೋತಾರೆ. ಇದಾದ ಕೆಲವು ದಿನಗಳಲ್ಲಿ ಅವ್ರಿಗೆ ಯಾವುದೋ ಒಂದು ಅನಾಮಿಕನ್ ವ್ಯಕ್ತಿಯಿಂದ ಬೆದರಿಕೆ ಕರೆಗಳು ಬರುತ್ತೆ ಅಂತ ಅವ್ರು ಹೇಳ್ಕೊತಾರೆ. ಬೆದರಿಕೆ ಕರೆಗಳು ಬಂದರೆ ಅವ್ರು ಯಾವುದೇ ರೀತಿಯಾದಂಥ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಫ್ ಐ ಆರ್ ಮಾಡಿ ಅವ್ರು ಆ್ಯಕ್ಷನ್ ತೊಗೋಬೋದಿತ್ತು. ಕೇವಲ ಮಾಧ್ಯಮ ಡ್ರಾಮಾ ಬಾಜೆಗೋಸ್ಕರ ಅಫಿಷಿಯಲ್ ಟ್ವಿಟರ್ಲ್ಲಿ ಹಾಕ್ಕೊಂಡು ಈ ದೊಡ್ಡ ಮಟ್ಟಕ್ಕೆ ತಿರುಗಿಸಿದ್ರು. ಮತ್ತು ಆ ಮರುದಿನ ಏನು ಮುಖ್ಯಮಂತ್ರಿಗೆ ಪತ್ರ ಬರೀತಾರೆ, ಸರ್ಕಾರದ ಏನು ಆರ್ ಎಸ್ ಎಸ್ ಚಟುವಟಿಕೆ ಮೇಲೆ ನಿರ್ಬಂಧನೆ ಹೇರಬೇಕು ಅಂತ. ಕೇರಳದಲ್ಲಿ ಒಬ್ಬ ಸಾಫ್ಟ್ವೇರ್ ಟೆಕ್ಕಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಾನೆ ನಾನಾ ಬೇರೆ ಬೇರೆ ಕಾರಣಗಳಿಂದ. ಆ ಆತ್ಮಹತ್ಯೆನ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಒಂದು ಟ್ವೀಟ್ ಮಾಡ್ತಾರೆ, never be a friend of an R S S, be it your family person, be it your husband, father or brother, cut them off because they are the real sex abusers ಅಂತ ಬರ್ದಿರ್ತಾರೆ, ಸೆಕ್ಷುವಲ್ ಅಬ್ಯೂಸರ್ಸ್ ಅಂತ ಬರ್ದಿರ್ತಾರೆ. ಕೇರಳದಲ್ಲಿ ತುಂಬಾ ಸ್ಪಷ್ಟನೆ ಹಾಗೆ ಸ್ಪಷ್ಟವಾಗಿ ಹೇಳ್ತಾರೆ ಅಲ್ಲಿನ ಪೊಲೀಸರು, ಆ ಸಾಫ್ಟ್ವೇರ್ ಉದ್ಯೋಗಿ ಅವರ ಆತ್ಮಹತ್ಯೆಗೂ ಮತ್ತೆ ಕೇರಳ ಆರ್ ಎಸ್ ಎಸ್ಗೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ ಅಂತ ಸುಳ್ಳು ಟ್ವೀಟ್ ಮಾಡಿ ಜನರಲ್ಲಿ ತಪ್ಪು ಭಾವನೆ ಮೂಡುವಂತ ಟ್ವೀಟ್ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಅವ್ರ ಅಫಿಷಿಯಲ್ ಪೇಜಲ್ಲಿ ಟ್ವೀಟ್ ಮಾಡ್ಕೊಂಡಿರ್ತಾರೆ. ಇದು ಫಾಲೋ ಮಾಡ್ತಾ ಇನ್ನೊಬ್ರು ಸಚಿವರು ಮಾನ್ಯ ದಿನೇಶ್ ಗುಂಡೂರಾಯರು ಆರ್ ಎಸ್ ಎಸ್ಸಿನ ಮನಸ್ಥಿತಿ ಎಂಥದು, ಇವತ್ತು ನನ್ನ ಸಹೋದ್ಯೋಗಿ ಪ್ರಿಯಾಂಕ್ ಖರ್ಗೆಗೆ ಕೊಲ್ಲುವ ಬೆದರಿಕೆ ಆಗ್ತಿರುವಂತ ಆರ್ ಎಸ್ ಎಸ್ಸಿನವರು ಇವರು ತಾಲಿಬಾನ್ ಮನಸ್ಥಿತಿ ಅಲ್ಲವೇ, ತಾಲಿಬಾನ್ ಮನಸ್ಥಿತಿ ಅಲ್ಲವೇ, ಇವರು ಗೌರಿ ಲಂಕೇಶ್, ಕಲ್ಬುರ್ಗಿ, ಪನ್ಸಾರೆ ಇಂಥ ಹತ್ಯೆಯಲ್ಲಿ ಭಾಗಿಯಾಗಿದ್ದಲ್ಲವೇ ಅಂತ ಅದೊಂದು ಸುಳ್ಳು ಟ್ವೀಟನ್ನು ಅವರು ದಿನೇಶ್ ಗುಂಡೂರ ಗುಣೇಶ್ ಗುಂಡೂರಾವ್ ಮಾಡ್ತಾರೆ. ಈ ಎರಡೂ ಟ್ವೀಟನ್ನು ಸಹ ಯಾವುದೇ ರೀತಿಯಾದಂಥ ಆಧಾರಗಳಿಲ್ಲ, ಎಲ್ಲ ಸುಳ್ಳಿಂದ ಕೂಡಿರುತ್ತೆ ಅಂತ ನಾವು ಪರಿಗಣಿಸಿ ನಾನೊಬ್ಬ ಸ್ವಯಂ ಸೇವಕನಾಗಿ ನಮ್ಮ ವಕೀಲರನ್ನ ನಾವು ಭೇಟಿ ಆಗಿ ನಾವು ಮತ್ತು ನಮ್ಮ ವಕೀಲರ ತಂಡ ಈ ಕೋರ್ಟ್ಗೆ ನಾವು ಮೊರೆ ಹೋಗ್ತೀರಿ. ಇದೆಲ್ಲರ ನಡುವೆ ಮೊಹಮ್ಮದ್ ಹ್ಯಾರಿಸ್ ಏನು ಶಾಂತಿನಗರದ ವಿಧಾನಸಭಾ ಕ್ಷೇತ್ರದ ಶಾಸಕರಿದ್ದಾರೆ, ಅವರ ಸುಪುತ್ರ ಮೊಹಮ್ಮದ್ ನಲ್ಪಾಡ್ ರಾಜ್ಯ ಯುವ ಕಾಂಗ್ರೆಸ್ಸಿನ ನಿಕಟಪೂರ್ವ ರಾಜ್ಯ ಅಧ್ಯಕ್ಷ ಆಗಿರುವಂಥವನು ತುಂಬ ಅಸಭ್ಯ ರೀತಿಯಾಗಿ ಅವಹೇಳನಕರ ಆಗಿ ನಮ್ಮ ಸಂಘ ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘದ ಬಗ್ಗೆ ಒಂದು ಹೇಳಿಕೆ ಕೊಡ್ತಾನೆ. ಅದೇನು ಅಂತ ಅಂದ್ರೆ, ಆರ್ ಎಸ್ ಎಸ್ ಅನ್ನೋವರಿಗೆ ಚಡ್ಡಿ ಒಳಗಡೆ ಏನೂ ಇಲ್ಲ ಅಂತ. ಇದು ಡಿಫಾಮೇಟರಿ ಸ್ಟೇಟ್ಮೆಂಟ್ ಆಗಿರುತ್ತೆ. ಈ ಮೂರು ಅಂಶಗಳು ತಗೊಂಡು ನಾವು ಕೋರ್ಟ್ಗೆ ನಾವು ಅರ್ಜಿ ಹಾಕ್ತೀರಿ, ಇವರಿಗೆ ಸೂಕ್ತವಾದಂಥ ಕಾನೂನು ರೀತಿ ಶಿಕ್ಷೆ ಆಗಬೇಕು ಅಂತ. ಮಾನ್ಯ ಕೋರ್ಟು ಸಹ ಇದನ್ನೆಲ್ಲ ಪರಿಶೀಲಿಸಿ ಅವ್ರಿಗೆ ನೋಟಿಸ್ ದಾಖಲೆ ಮಾಡಿದ್ದಾರೆ, ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ ಅವರಿಗೆ. ಪ್ರಿಯಾಂಕ್ ಖರ್ಗೆ ಅವರು A I C A I C C ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ ಮತ್ತು ಸಚಿವ ಸಂಪುಟದಲ್ಲಿ ಇರುವಂಥವ್ರು. ಮಾನ್ಯ ದಿನೇಶ್ ಗುಂಡೂರಾವ್ ಅವರು, ದಿನೇಶ್ ಗುಂಡೂರಾವ್ ಅವರು ಸಹ ಮಾನ್ಯ ಮಂತ್ರಿಗಳಾಗಿರ್ತಾರೆ. ಮತ್ತು ನಲ್ಪಾಡ್ ಶಾಸಕನ ಮಗ ಮತ್ತು ರಾಜ್ಯದ ನಿಕಟಪೂರ್ವ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷ ಆಗಿರ್ತಾನೆ. ಈ ಇಬ್ಬರು ವ್ಯಕ್ತಿ ಯಾರು ಮಂತ್ರಿಗಳಿದ್ದಾರೆ, ಇವತ್ತು ಅವರ ಟ್ವೀಟ್ ಆಗಿರ್ಬೋದು ಮತ್ತು ಹೇಳಿಕೆ ಆಗಿರ್ಬೋದು ಇಡೀ ರಾಷ್ಟ್ರೀಯಾದ್ಯಂತ ಸುದ್ದಿ ಆಗುತ್ತೆ. ಇವ್ರು ಏನೇ ಹೇಳಿಕೆ ಕೊಡ್ತಾರೆ ಅಂತ ಅಂತಂದ್ರೂ ಸಹ ಸಾಮಾಜಿಕ ಜವಾಬ್ದಾರಿ ಮತ್ತು ಬದ್ಧತೆ ಹಿಡ್ಕೊಂಡು ಅವ್ರು ಹೇಳಿಕೆ ಕೊಡಬೇಕಾಗುತ್ತೆ. ತಮ್ಮ ಏನೂ ಕೆಲಸ ಶೂನ್ಯ, ಈ ಇಬ್ಬರು ಸಚಿವರು ಕೆಲಸಗಳೇ ಮಾಡಿಲ್ಲ. ಆ ಕೆಲಸನ ಮುಚ್ಕೊಳ್ಳಿಕ್ಕೋಸ್ಕರ ಸುಖ ಸುಮ್ಮನೆ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ಆರೋಪ ಮಾಡುವಂಥದ್ದು, ಸುಳ್ಳು ಆರೋಪ ಮಾಡುವಂಥದ್ದು ಇದು ನಮಗೆ ಯಾವುದೇ ರೀತಿಯಾದಂಥ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಕಾನೂನಿನ ಹೋರಾಟ ನಾವು ಶುರು ಮಾಡಿದ್ದೀರಿ. ಮುಂದೆ ಯಾವುದೇ ವ್ಯಕ್ತಿ ಆಗಿರ್ಬೋದು, ಯಾವುದೇ ಸಚಿವ ಆಗಿರ್ಬೋದು ಅಥವಾ ಯಾವುದೇ ಶಾಸಕ ಆಗಿರ್ಬೋದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮಾತಾಡಬೇಕಾದ್ರೆ ನಾಲ್ಗೆ ಮೇಲೆ ನಿಗಾ ಇಡಬೇಕು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳ ಬಗ್ಗೆ ಗೊತ್ತಿಲ್ಲ ಅಂತಂದರೆ ದಯವಿಟ್ಟು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆಗಳು ಭಾಗಿಯಾಗಲಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಷ್ಟು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಇವತ್ತು ಸಮಾಜದ ಏಳಿಗೆಗಾಗಿ ನಿರಂತರವಾಗಿ ಹೇಗೆ ಕೆಲಸ ಮಾಡ್ತಿದೆ ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಮತ್ತು ಸಂಘದಲ್ಲಿ ನಡೀತಿರುವಂಥ ಚಟುವಟಿಕೆಗಳು ಅವರು ಸ್ಟಡಿ ಮಾಡಿ ಅದ್ರ ಮೇಲೆ ಅವ್ರು ಮಾತಾಡಬೇಕೆ ವಿನಃ ಕೇವಲ ತಮ್ಮ ಪ್ರಚಾರದ ಗೀಳುಗೋಸ್ಕರ ರಾತ್ರೋರಾತ್ರಿ ನಾವು ಸುದ್ದಿಲಿರಬೇಕು ಅಂತ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮಾತಾಡೋಕೆ ಹೋದರೆ, ಸುಳ್ಳು ಸುಳ್ಳು ಆರೋಪ ಮಾಡಿದ್ರೆ ಇದೇ ರೀತಿಯಾದಂಥ ಕಾನೂನು ಸಮರ ಮತ್ತು ಕಾನೂನು ರೀತಿಯಾದಂಥ ಬುದ್ಧಿ ಕಲಿಸುವಂಥ ಕೆಲಸ ನಾವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರು ನಾವು ಮಾಡೇ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.